ಮಂಗಳಕರವಾದ ಮುಂಬೆಳಕು ಮೂಡಿ ಬರುತ್ತೆ ಅದೀಗ. ಈ ಬ್ರಹ್ಮಾಂಡದೊಳಗೆ ಅರುಣೋದಯವಾದ ಕಾಲಕ್ಕೆ ಮಲ್ಲಿಗೆಯ ಮಂಟಪದೊಳಗೆ ಕುಳಿತು ಸುಗಂಧ ದ್ರವ್ಯವನ್ನು ಸೂಸುವಂತಹ ಮಹತ್ತರವಾದ ಗುಗ್ಗಳ ಜ್ಯೋತಿಯ ಯಾವ ಪ್ರಕಾರವಾಗಿ ನಿರ್ಮಾಣವಾಗಿರುವುದೆಂದರೆ, ಈ ಪ್ರಕಾರವಾಗಿ ಗ್ರಾಮದ ಭಕ್ತಾದಿಗಳ ಮಹತ್ತರವಾದ ಪರಮಾತ್ಮನ ಸ್ವರೂಪಿಯಾಗಿರುವ ಲಕ್ಷ್ಮೀ ರಂಗನಾಥ ಸ್ವಾಮಿಯನ್ನು ಒಡಂಬಡಿಸಿಕೊಳ್ಳುತ್ತಾ ಮತ್ತು ಬೀರಲಿಂಗೇಶ್ವರನಂಬರ ಮಾಡಿಕೊಂಡು ಎಲ್ಲ ಮುಕ್ಕೋಟಿ ದೇವಾನ ದೇವತೆಗಳ ಕೃಪಾಶೀರ್ವಾದದ ಮೇರೆಗೆ ಈ ಪ್ರಕಾರವಾಗಿ ಕಾರ್ಯವನ್ನೇ ಮಾಡುತ್ತಾ ಉಗ್ರಬಾಹುಕನಗರವನ್ನಾಳುವ ಮದಮುಖನಾದ ಪಂಚಮುಂಡಾಸುರನು.
ಶ್ರೀಮದ್ ಸಜ್ಜನ ಶುದ್ಧ ಶಿವಾಚಾರ್ಯರಾದಂಥ ಶರಣ ಶರಣಿಯರೆಲ್ಲರೂ ಮಾಡದೆ ಸಲಲಿತವಾಗಿ ಲಾಲಿಸಿ ಕೇಳುವಂತವರಾಗಿ ಪರಮ ಪುಣ್ಯ ಪುರುಷನಾದ ವೀರಭದ್ರನ ದ್ಯೋತಕವಾದ ಗುಗ್ಗಳ ಕಾರ್ಯವನ್ನು ಪರಮ ಪುಣ್ಯ ಪುರುಷನಾದ ಶ್ರೀ ವೀರಭದ್ರ ದೇವರ ದ್ಯೋತಕವಾದ ಗುಗ್ಗಳ ಕಾರ್ಯವನ್ನು ಗ್ರಾಮಗಳಲ್ಲಿ ಏಕೆ ಮಾಡಬೇಕು? ಗುಗ್ಗಳ ಮಾಡುವುದರಿಂದ ಫಲವು ದೊರಕುವುದಾದರೂ ಏನು? ಈ ಗುಗ್ಗಳ ಹುಟ್ಟಿದ ಪರಿಯಂಪೆ ಹರಕುಲ ಭಕ್ತರು ಗದ್ದಲ ಮಾಡಿದಂತೆ ಕೇಳುವಂತವರಾಗಿರಿ.
ಈ ರೀತಿಯಾಗಿರುವ ಕಾಲದಲ್ಲಿ ಮದಮುಖನಾದ ಪಂಚಭದ್ರಾಸುರೆಂಬ ರಕ್ಕಸನು ಸಕಲ 14 ಲೋಕಕ್ಕೂ ನಾನೇ ಒಡೆಯನಾಗಬೇಕೆಂದು ಈಶನಾದ ಚತುರ್ಮುಖನಾದ ಬ್ರಹ್ಮದೇವರನ್ನು ಕುರಿತು ಅಘೋರವಾದ ತಪಸ್ಸನ್ನು ಮಾಡುವುದು.
ಎಷ್ಟೇ ಘೋರವಾದ ಧಾರಾಕಾರವಾದ ದಟ್ಟಣೆಯೊಳಗೆ ಕೆಟ್ಟ ಬಿಸಿಲೊಳಗೆ ತಪಸ್ಸನ್ನಾಚರಿಸಿದರು ಬ್ರಹ್ಮದೇವರ ಸುಳಿವೇ ಕಾಣಲಾರದ ಕಾಲಕ್ಕೆ ರಾಗ ಗೀತೆಗಳನ್ನು ಹಾಡಿ ಪಾಡಿ ಒಡಂಬಡಿಸಿಕೊಳ್ಳಬೇಕೆಂಬುದಾಗಿ ಬ್ರಹ್ಮ ಮುರಾರಿ ಸುರಾರ್ಚಿತಲಿಂಗಂ ನಿರ್ಮಲ ಭಾಸಿತ ಶೋಭಿತಲಿಂಗಂ ಕನ್ಮಜ ದುಃಖ ವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಹೌದಾ?
ಅಷ್ಟದಳೋ ಪರಿವೇಷ್ಟಿತಲಿಂಗಂ ಸರ್ವ ಸಮೋದ್ಭವ ಕಾರಣಲಿಂಗಂ ಅಷ್ಟದರಿದ್ರ ವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ರಘುರಸುರವರ ಪೂಜಿತಲಿಂಗಂ ಸುರವನ ಪುಷ್ಪ ಸದಾರ್ಚಿತಲಿಂಗಂ ಸಿದ್ಧ ಸುರಾಸುರ ವಂದಿತಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ಕುಂಕುಮಚಂದನಲೇಪಿತಲಿಂಗಂ ಪಂಕಜಹಾರ ಸುಶೋಭಿತಲಿಂಗಂ ಸಂಚಿತ ಪಾಪ ವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ಲಿಂಗಾಷ್ಟಕಲಿಂಗಂ ಪುಣ್ಯಂ ಯಪಟೆ ಶಿವ ಸನ್ನಿಧೌ ಶಿವಲೋಕ ಮಹಾಪೋತಿ ಶಿವೇನ ಸಹ ಮೋದತೆ.
ಈ ರೀತಿಯಾಗಿ ಪಂಚಮಿತ್ರಾಸುರನು ರಾಗ ಗೀತೆಗಳಿಂದ ಬ್ರಹ್ಮದೇವರನ್ನು ಕುರಿತು ಅಘೋರವಾದ ತಪಸ್ಸನ್ನು ಮಾಡಿದ.
ಪಂಚಮಿಡ್ರಾಸುರನ ತಪಸ್ಸಿನ ಜ್ವಾಲೆಯ ಭೂಲೋಕವನ್ನೇ ಬಿಟ್ಟು ಸತ್ಯಲೋಕಕ್ಕೆ ಗೋಚರಿಸಿದ ಕಾಲಕ್ಕೆ ಬ್ರಹ್ಮದೇವನ ನೇರವಾಗಿ ಭಕ್ತ ಶ್ರೇಷ್ಠ ಭಕ್ತ ವತ್ಸಲನಾಗಿರುವಂತಹ ಪಂಚಮಿಡ್ರಾಸುರನ ಎದುರಾಗಿ ಬಂದು ನಿಂತು, ಭಕ್ತೋತ್ತಮ, ನೀನು ಯಾರನ್ನ ಕುರಿತ ಅತಿ ಭಕ್ತಿ ಭಾವದಿಂದ ನಿಷ್ಠೆಯಿಂದ ತಪಸ್ಸನ್ನಾಚರಿಸುತ್ತಿರುವೆಯೋ, ನಿನ್ನ ಪಾಲಿನ ದೇವರಾಗಿರುವಂತಹ ಬ್ರಹ್ಮದೇವನೇ ಬಂದರೆ ಇವನ ಕಣ್ತೆರೆದು ನೋಡುವಂತವನ.
ಆಗಲಾಗಿ ಪಂಚಮಟ್ರಾಸುರನು ಮುಚ್ಚಿದ ಕಣ್ಣುಗಳನ್ನು ಮೆಲ್ಲನೆ ತೆರೆದು ನೋಡಿ, ಹೇ ಸತ್ಯ ಲೋಕನಾಥ, ಸೃಷ್ಟಿಯ ಪ್ರಮಾತ, ಶಾರದಪತಿ ವಿರಂಚತಿ ಚತುರ್ಮುಖ ಬ್ರಹ್ಮದೇವ, ಕಮಲಾಕ್ಷ ಕಮಲೋದ್ಭವ, ಈ ನನ್ನ ತಪಸ್ಸಿನ ಜ್ವಾಲೆಯು ಇಂದು ಮುಟ್ಟಿದೆ ಪರಮಾತ್ಮ. ನೀನು ನನ್ನ ತಪಸ್ಸಿಗೆ ಮೆಚ್ಚಿ ಬಂದಿದ್ದೆಯಾದರೆ ನಾನು ಬೇಡದ ವರವನ್ನು ಕೊಡಲು ನೀನು ಸಿದ್ಧನಾಗಿರುವೆಯಾ?
ನೀ ಹೇಳಿದ್ದನ್ನೇ ಮಾಡುತ್ತೇನೆ, ಕೇಳಿದ್ದನ್ನೇ ಕೊಡುತ್ತೇನೆ. ಕೊಟ್ಟ ಮಾತಿಗೆ ತಪ್ಪಲಾರೆ, ಕೆಟ್ಟ ಯೋಚನೆ ಯಾವ ಕಾಲಕ್ಕೂ ಮಾಡಲಾರೆ. ಬೇಡ ರಕ್ಕಸ, ನಿನಗೇನು ಬೇಕು ತಟ್ಟನೆ ಬೇಡವಂತ.
ಈ ಬ್ರಹ್ಮದೇವ, ನಾನು ಹಗಲೆನ್ನದೆ, ಇರುಳೆನ್ನದೆ, ಚಳಿ ಎನ್ನದೆ, ಮಳೆ ಎನ್ನದೆ, ಬಿಸಿಲೆನ್ನದೆ, ಬೇಗೆ ಎನ್ನದೆ ನಿನ್ನನ್ನು ಕುರಿತು ತಪಸ್ಸನ್ನು ಮಾಡಲು ಕಾರಣ ಅದೇನೆಂದರೆ, ನನಗೆ ಅರರಿಂದಾಗಲಿ, ಸುರರಿಂದಾಗಲಿ, ಯಕ್ಷರಿಂದಾಗಲಿ, ರಾಕ್ಷಸರಿಂದಾಗಲಿ, ಕಿನ್ನರರಿಂದಾಗಲಿ, ಕಿಂಪುರುಷರಿಂದಾಗಲಿ, ಗರುಡರಿಂದಾಗಲಿ, ಗಂಧರ್ವರಿಂದಾಗಲಿ, ಯಾವುದೇ ಹಕ್ಕಿ ಪಕ್ಷಿಗಳಿಂದಾಗಲಿ, ನರಮಾನವರಿಂದಾಗಲಿ, ದೇವಮಾನವರಿಂದಾಗಲಿ, ನಿನ್ನಿಂದ ಸೃಷ್ಟಿಸಲ್ಪಟ್ಟ ಯಾವುದೇ 84 ಲಕ್ಷ ಜೀವರಾಶಿಗಳಿಂದಾಗಲಿ ಯಾರಿಂದಲೂ ನನಗೆ ಮರಣವು ಸಂಭವಿಸದಂತೆ ನನಗೆ ಅಮರತ್ವ.
ರಕ್ಕಸನ ಮಾತುಗಳನ್ನು ಕೇಳುತ್ತಲೇ ಕೆಟ್ಟ ಬಯಸಿದರೆ ತಕ್ಕ ಮಾತ್ರ ಕೇಳದೆಯ ಪಂಚಮುಂಡಾಸುರ. ಬ್ರಹ್ಮದೇವರ ಕೋಪಾರೂಢನಾಗಿ ಕೇಳಿದರೆ ಕೇಳಬೇಕು, ಮಾಡುವುದನ್ನು ಮಾತ್ರ ಕೇಳಬೇಕು. ಕೆಳಗೆ ಬ್ರಹ್ಮಾಂಡದೊಳಗೆ ಮೃತ್ಯುವರೆ ಮೆಟ್ಟಿ ನಿಲ್ಲಬೇಕೆಂಬ ಹಠ ತೊಟ್ಟು ನಿಂತಿರುವೆಯಲ್ಲ ಪಂಚಮುಂಡಾಸುರ. ಹುಟ್ಟು ಸಾವು ಎಂಬುದು ಈ ಸೃಷ್ಟಿಯ ನಿಯಮ, ಕರ್ಮದ ಕಟ್ಟಳೆಯಾಗಿದೆ. ಬಂದ ಬಳಿಕ ಸಾವು ಉಚಿತ, ಸಾವು ನಿಶ್ಚಿತ. ಹುಟ್ಟು ಉಚಿತ, ಸಾವು ಸಾವು ಎಂಬುದು ಸ್ವಯಂವರವಲ್ಲ, ಸಾವಿಯಾರಿಗೆ ತಪ್ಪಿದ್ದಲ್ಲ. ಸಾವನ್ನೇ ಮೆಟ್ಟಿ ನಿಂತವನ ಮೃತ್ಯುಂಜಯನು ಮಾತ್ರ. ವತ್ಸ, ಇಂತಹ ವರವನ್ನು ಬಿಟ್ಟು ಬೇರಾವ ವರವನ್ನಾದರೂ ಕೇಳ, ತತ್ಕ್ಷಣ ಕೊಟ್ಟು ಸತ್ಯಲೋಕಕ್ಕೆ ತೆರಳುವೆನು.
ಎಲೈ ಚತುರ್ಮುಖನಾದ ಬ್ರಹ್ಮದೇವ, ಇಷ್ಟೊಂದು ಘನಘೋರವಾಗಿ ನಾನು ತಪ್ಪನ್ನು ಮಾಡಿದ, ನಾನು ಬೇಡಿದ ವರವನ್ನು ನೀನು ಕೊಡದಿದ್ದರೆ ನೀನು ಬ್ರಹ್ಮದೇವ. ನಾನು ಬೇಡಿದ ವರವನ್ನು ನೀನು ಕೊಡದಿದ್ದರೆ ಸೃಷ್ಟಿಕರ್ತ ನಿಮ್ಮ ನಾಮಾಂಕಿತಕ್ಕೆ ಕುಂದು ಬರಬಹುದು. ಅಥವಾ ಮಾತಿಗೆ ಬ್ರಹ್ಮದೇವ ಎಂದು ನಾನೇ ಸಾರುತ್ತಾ ಹೋಗುತ್ತೇನೆ.
ಶಾಂತನಾಗು ರಕ್ಕಸ, ಶಾಂತನಾಗು. ಮಾಡಿದ ಪಾಪಕ್ಕೆ ಮನವೇ ಸಾಕ್ಷಿ, ಮಾಡಿದ ಕೂಪಕ್ಕೆ ಜಲವೇ ಸಾಕ್ಷಿ ಎಂಬಂತೆ ಮಾಡಿದ್ನ ಉಣ್ಣು ಮಾರಾಯಣದಿರುವ ಕಾಲ ಆದದ್ದನ್ನೇ ಎಂದು ರಕ್ಕಸ ಸಾಯಿ ಭೂಲೋಕದಲ್ಲಿ ಸುರನ ರೋರಗ ಯಕ್ಷ ರಾಕ್ಷಸ ಗರುಡ ಗಂಧರ್ವ ಕಿನ್ನರ ಕಿಂಪುರುಷ ಯಕ್ಷ ರಾಕ್ಷಸರಿಂದ ನಿನಗೆ ಮರಣವಿಲ್ಲ. ರಕ್ಕಸ, ಅಲ್ಲಿ ನೋಡು ಕೈಲಾಸ. ಆ ಕೈಲಾಸನಾಥನಾದ ಪರಮಾತ್ಮ ನಂತರಂಗದೊಳಗೆ ಯಾವಾಗ ಮಾಯವಾಗುವುದು?
ಹೌದು.
ಹರನಿಂದ ಒಂದು ಕೆಟ್ಟ ಹರನಿಂದ ಓರ್ವ ಜ್ಯೋತಿಯು ಪುಟ್ಟಿ, ಅದರಿಂದ ನಿನಗೆ ಮರಣವು ಬಂದರೆ ನಾನು ಜವಾಬ್ದಾರನೆಂದು.